ವ್ಯವಸ್ಥಾಪಕ ಅದನಲ್ಲ.
ವೀಕ್ಷಕರೇ, ಇದು ದಾವಣಗೆರೆಯಿಂದ ಚನ್ನಗಿರಿಗೆ ಹೋಗುವಂತ KSRTC bus ಇವತ್ತು ವೀಲ್ ತುಂಡಾಗಿ ಬಿದ್ದಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇದು KSRTC ಬಸ್ಸಿನ ಮೆಕ್ಯಾನಿಕ್ ಬೇಜವಾಬ್ದಾರಿ ಎಷ್ಟಿದೆ ನೋಡಿ. ಕ್ಲಿಯರ್ ಆಗಿ ನಿಮಗೆ ತೋರಿಸ್ತೀನಿ. ಮೂರು ಕಡೆ ಇದು ಮುಂಚೆ ಬಿಟ್ಟಿರ್ತಕ್ಕಂಥದ್ದು. ಇದು ಈ ಹಬ್ ಸಮೇತ, ಇದು ಹಬ್ ಬ್ರೇಕ್ ಹಬ್ ಅಂತ ಇದಕ್ಕೆ ಕರೀತಾರೆ. ಅದು ಸಂಪೂರ್ಣವಾಗಿ ವೀಲಿಂದ ಕಳ್ಸ್ಕೊಂಡು ಬಿದ್ದಿದೆ. ಇದು ಮೂರ್ ಕಡೆ ಇದು ಬಿಟ್ಟಿರ್ತಕ್ಕಂಥದ್ದು. ಇಲ್ಲಿ ಈಗಷ್ಟೇ ಕಟ್ಟಾಗಿರ್ತಕ್ಕಂಥದ್ದು. ಅಂದ್ರೆ ಈ ಮೂರ್ ಕಡೆ ಏನ್ ಬಿಟ್ಟಿದೆ ಅಲ್ಲ, ಇದನ್ನ ಬೇಜವಾಬ್ದಾರಿಯಿಂದ ಹಂಗೆ ಕಳ್ಸಿರ್ತಕ್ಕಂಥದ್ದು ಬಸ್ ಇದು. ಇವತ್ತೇನಾಗಿದೆ ಅಂದ್ರೆ ನೋಡಿ, ಇದು ದೊಡ್ಡ ಘಟ್ಟದಲ್ಲಿ ಒಂದು ರಸ್ತೆಯ ಪಕ್ಕ ಈ ಬಸ್ಸಿನ ಒಂದು ಚಕ್ರ ಕಳ್ಸಿಕೊಂಡು ಬಿದ್ದಿದೆ ನೋಡಿ. ಈ ಜಾಗದಲ್ಲಿ ಇದು ಹಬ್ಬ ಸಂಪೂರ್ಣವಾಗಿ ಹಬ್ಬ ಬಿಟ್ಟಿರ್ತಕ್ಕಂಥದ್ದು ಈ ಜಾಗದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದು ಯಾವ ತರ ಇದೆ ಅಂದ್ರೆ, ಇವತ್ತು ಏನೋ ಒಂದು ಅನಾಹುತ, ದೊಡ್ಡ ಅನಾಹುತ ಆಗೋದು ತಪ್ಪಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಬಸ್ಸು ದಾವಣಗೆರೆಯಿಂದ ಚನ್ನಗಿರಿಗೆ ಹೋಗುವಂತ ಬಸ್ ಇದು ನೋಡಿ. KA 19 F 3003 ಈ ಬಸ್ಸು ಇಲ್ಲಿ ದೊಡ್ಡಘಟ್ಟದಲ್ಲಿ, ದೊಡ್ಡಘಟ್ಟ ಬಸ್ ಸ್ಟಾಪ್ ಅಲ್ಲಿ ಸೀಟ್ ಹತ್ತಿಸ್ಕೊಂಡು ಸ್ವಲ್ಪ ಮುಂದೆ ಚಲಿಸಿದೆ ಅಷ್ಟೇ. ಚಲಿಸಿದ ತಕ್ಷಣ ವೀಲು ಸಂಪೂರ್ಣವಾಗಿ ಹಬ್ ಸಮೇತ ಕಿತ್ಕೊಂಡು ಬಂದಿರತಕ್ಕಂಥದ್ದು. ಇದು ನೋಡಿ ಎಷ್ಟು ಬೇಜವಾಬ್ದಾರಿ ಇದು. ಇದಕ್ಕೆ ಡ್ರೈವರ್ ಆಗ್ಲಿ ಕಂಡಕ್ಟರ್ ಆಗ್ಲಿ ಇದಕ್ಕೆ ಹೊಣೆ ಅಲ್ಲ. ಇದಕ್ಕೆ ಹೊಣೆ ಆಗಿರ್ತಕ್ಕಂಥದ್ದು ಏನು KSRTC ಡಿಪೋದಲ್ಲಿ ಮೆಕ್ಯಾನಿಕ್ ಇರ್ತಾನಲ್ಲ, ಅವನು ಇದಕ್ಕೆ ಹೊಣೆ. ಯಾಕಂದ್ರೆ ಗಾಡಿ ಡಿಸ್ಪ್ಯಾಚ್ ಮಾಡುವಾಗ, ಹೊರಗಡೆ ಕಳಿಸುವಾಗ ಏನಿದೆ ಏನಾಗಿದೆ ಅನ್ನೋದನ್ನ ಚೆಕ್ ಮಾಡಬೇಕು. ಮತ್ತೆ ಈ ಹಬ್ ಏನಿದೆ ಈ ಜಾಗದಲ್ಲಿ ಇದು ಗ್ರೀಸ್.